Nelamangala taluk ಪಶುಪಾಲಕರ ಸಂಘದ ವತಿಯಿಂದ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ 11ನೇ ವರ್ಷದ ರಾಜ್ಯಮಟ್ಟದ ಅಧಿಕ ಹಾಲು ಕರೆಯುವ ರಾಸುಗಳ ಸ್ಪರ್ಧೆಯನ್ನು nelamangala ಸೊಂಡೆಕೊಪ್ಪ ರಸ್ತೆಯ ಬಯಲು ಉದ್ಭವ ಶ್ರೀ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. 3 ದಿನಗಳ ಕಾಲ ನಡೆದ ಅಧಿಕ ಹಾಲು ಕರೆಯುವ ರಾಸುಗಳ ಸ್ಪರ್ಧೆಯಲ್ಲಿ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ರೈತರು ತಮ್ಮ ರಾಸುಗಳೊಂದಿಗೆ ಸ್ಪರ್ಧೆಗೆ ಆಗಮಿಸಿದ್ರು. nelamangala taluk Bengaluru ಹಾಲು ಒಕ್ಕೂಟ ನಿರ್ದೇಶಕ ಬಿಆರ್ ಭಾಸ್ಕರ್ ಹಾಗೂ nelamangala taluk ಪಶುಪಾಲಕರ ಸಂಘದ ನಿರ್ದೇಶಕರುಗಳಾದ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್, ಗೌರವಾಧ್ಯಕ್ಷ ಗಂಗರಾಜು, ಉಪಾಧ್ಯಕ್ಷ ಜಗದೀಶ್, ಪ್ರಧಾನ ಕಾರ್ಯದರ್ಶಿ ಬಿಎಚ್ ರಾಜಗೋಪಾಲ್, ಖಜಾಂಚಿ ಬಿಎಸ್ ಮುನಿರಾಜು, ಕಾರ್ಯದರ್ಶಿ ಚೇತನ್, ಸಹ ಕಾರ್ಯದರ್ಶಿ ಪುನೀತ್, ಸಂಘಟನಾ ಕಾರ್ಯದರ್ಶಿ ಎನ್ ನರಸಿಂಹಮೂರ್ತಿ ಸೇರಿದಂತೆ ಇನ್ನಿತರರು ಸ್ಪರ್ಧೆಯ ನೇತೃತ್ವ ವಹಿಸಿದ್ರು.
ಇವತ್ತು ಪಶುಪಾಲಕರ ಸಂಘದಿಂದ 11ನೇ ವರ್ಷದ ಹೆಚ್ಚು ಹಾಲು ಕರೆಯುವ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ತಾಲೂಕಾದ್ಯಂತ ಎಲ್ಲ ಅಧ್ಯಕ್ಷರುಗಳು, ಕಾರ್ಯದರ್ಶಿಯವರು ಮತ್ತು ಇಡೀ ರಾಜ್ಯಾದ್ಯಂತ ಬಂದಿರುವಂಥ ಹಸುಗಳು ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾವೆ. ಅದ್ರ ಜೊತೆಗೆ ಇವತ್ತು ಮೊದಲನೇ ಸ್ಥಾನಮಾನವಾಗಿ ನಮ್ಮ ಭಕ್ತನಪಾಳ್ಯ ಮುನಿರಾಜು ಅವರು ಒಂದನೇ ಸ್ಥಾನ, ರಾಜ್ಯಕ್ಕೆ ಮೊದಲನೇ ಸ್ಥಾನ ನಮ್ಮ nelamangala ತಾಲೂಕಿಂದ ಆಯೋಜನೆಯಾಗಿ ಅವರು ಮೊದಲನೇ ಸ್ಥಾನ ಅಲಂಕರಿಸಿದ್ದಾರೆ. ಎರಡನೇ ಸ್ಥಾನ ಜಯನಗರ, ಬೆಂಗಳೂರು ಜಯನಗರದವರು ಎರಡನೇ ಸ್ಥಾನ ಅಲಂಕರಿಸಿದ್ದಾರೆ. ಮೂರನೇ ಸ್ಥಾನ ಕೋಲಾರದವ್ರಿಗೆ ಮೂರನೇ ಸ್ಥಾನ ಸಿಕ್ಕಿದೆ. ಸೊ ಹಾಗಾಗಿ ಇನ್ನು ಹಂತ ಹಂತವಾಗಿ ಒಂದು 8 ಸ್ಥಾನ ನಾವು ಕೊಟ್ಟಿದ್ದೀವಿ. ಸುಮಾರು ಒಂದು 3.5 ಲಕ್ಷ ರೂಪಾಯಿಯಷ್ಟು ಒಂದು ಪ್ರೈಸ್ ಅಮೌಂಟು ನಾವು ಎಲ್ಲ ಫಲಾನುಭವಿಗಳಿಗೆ ಕೊಡುವಂಥ ಕೆಲಸ ಆಗಿದೆ.
ಇನ್ನು ಅಧಿಕ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಒಟ್ಟು 5 ಬಹುಮಾನಗಳನ್ನು ಇಡಲಾಗಿತ್ತು. ಮೊದಲನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 80,000, ಮೂರನೇ ಬಹುಮಾನ 60,000, ನಾಲ್ಕನೇ ಬಹುಮಾನ 40,000, ಇನ್ನು ಐದನೇ ಬಹುಮಾನ 20,000 ಇಡಲಾಗಿತ್ತು. ಅದರಲ್ಲಿ ಪ್ರಥಮ ಬಹುಮಾನವನ್ನು ಈಗಾಗಲೇ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಷ್ಟೇ ಅಲ್ಲದೆ ರಾಜ್ಯ ಮಟ್ಟದಲ್ಲೂ ಹಲವಾರು ಬಾರಿ ಅಧಿಕ ಹಾಲು ಕರೆಯುವ ರಾಸುಗಳ ಸ್ಪರ್ಧೆಯಲ್ಲಿ ಹಲವಾರು ಬಹುಮಾನಗಳನ್ನು ಪಡೆದಿರುವ ಲಕ್ಷ್ಮೀ ಡೇರಿ ಫಾರಂನ ಭಕ್ತನಪಾಳ್ಯದ ಬಿಎಸ್ ಮುನಿರಾಜು 52.54 ಲೀಟರ್ ಹಾಲು ಕರೆದು ಪ್ರಥಮ ಬಹುಮಾನವನ್ನು ಗಳಿಸಿದರು. ದ್ವಿತೀಯ ಬಹುಮಾನವನ್ನು ಬೆಂಗಳೂರಿನ ಜಯನಗರದ ಲಕ್ಷ್ಮೀ ನರಸಿಂಹ ಡೇರಿ ಫಾರಂನ ಚೇತನ್ ರಾವ್ 51.38 ಲೀಟರ್ ಹಾಲು ಕರೆದು ಪಡೆದರು. ಇನ್ನು ಮೂರನೇ ಬಹುಮಾನವನ್ನ ಕೋಲಾರದ ಯಾಸಿರ್ ಪಾಷಾ 46.30 ಲೀಟರ್ ಹಾಲು ಕರೆದು ಪಡೆದರು. ಈ ಸಂದರ್ಭದಲ್ಲಿ ಪ್ರಥಮ ಬಹುಮಾನ ಪಡೆದ ಲಕ್ಷ್ಮೀ ಡೇರಿ ಫಾರಂನ ಭಕ್ತನಪಾಳ್ಯದ ಬಿಎಸ್ ಮುನಿರಾಜು ಮಾತನಾಡಿ, ಇಂತಹ ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವು ಬಹುಮಾನಗಳನ್ನು ಪಡೆದಿದ್ದೇನೆ. ಈ ಬಾರಿಯೂ ನನಗೆ ಪ್ರಥಮ ಬಹುಮಾನ ಬಂದಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಐದನೇ ಬಹುಮಾನ ನಿತೀಶ್ ಅಂಡ್ ರಘು ಜಕ್ಕೂರ್ ಅವರು ಐದನೇ ಬಹುಮಾನ ಪಡೆದಿದ್ದಾರೆ. 43 ಕೆಜಿ 620 ಗ್ರಾಮು ಹಾಲು ಕರೆದಿರ್ತಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಈ ಮೂಲಕ ಕೋರ್ಕೊಳ್ತೀನಿ. ಹಾಗೆ ನಾಲ್ಕನೇ ಬಹುಮಾನ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹರ್ಷ ಜೀವಿತ್ತು ಡೈರಿ ಫಾರ್ಮ್, ಶ್ರೀಮತಿ ಇಂದ್ರಮ್ಮ ಪೈಲ್ವಾನ್ ಸುರೇಶು, ಪಾದರಾಯನಪುರ, ಬೆಂಗಳೂರು. ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಬೆಂಗಳೂರು 45.44 ಕೆಜಿ ಹಾಲು ಕರೆದಿರ್ತಾರೆ. ಹಾಗೆ ಮೂರನೇ ಬಹುಮಾನ ಯಾಸಿರ್ ಕೆಜಿ 300 ಗ್ರಾಮ್. ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಯಾಸಿರ್ ಪಾಷಾ, ಕೋಲಾರ, 46.3 ಕೆಜಿ ಹಾಲು ಕರೆದಿರ್ತಾರೆ. ಅವರಿಗೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಈ ಮೂಲಕ ಕೋರ್ಕೊಳ್ತೀನಿ. ಯಾಸಿರ್ ಪಾಷಾ, ಕೋಲಾರ, 46 ಕೆಜಿ 300 ಗ್ರಾಮು ಹಾಲು ಉತ್ಪಾದನೆ ಮಾಡ್ತಾರೆ. ಅವ್ರು ದಯಮಾಡಿ ಚಪ್ಪಾಳೆ. ಮೂರನೇ ಬಹುಮಾನವನ್ನು ಪಡೆದಿರ್ತಾರೆ. ಎರಡನೇ ಬಹುಮಾನ ಲಕ್ಷ್ಮೀ ನರಸಿಂಹ ಡೈರಿ ಫಾರಂ, ಚೇತನ್ ರಾವ್, ಜಯನಗರ, ಬೆಂಗಳೂರು. ದಯಮಾಡಿ ವೇದಿಕೆ ಮೇಲೆ ಬರಬೇಕು. 51 ಕೆಜಿ 380 ಗ್ರಾಮು ಹಾಲು ಕರೆದಿರ್ತಾರೆ. ದಯಮಾಡಿ ಜೋರಾಗಿ ಚಪ್ಪಾಳೆ ಬರಬೇಕು. ಲಕ್ಷ್ಮೀ ನರಸಿಂಹ ಡೈರಿ ಫಾರಂ, ಚೇತನ್ ರಾವ್, ಜಯನಗರ, ಬೆಂಗಳೂರು, 51 ಕೆಜಿ 380 ಗ್ರಾಮು ಹಾಲು ಉತ್ಪಾದನೆ ಮಾಡಿರ್ತಾರೆ. ಎರಡನೇ ಬಹುಮಾನ ಪಡೆದಿರ್ತಾರೆ. ದಯಮಾಡಿ ಜೋರಾಗಿ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕಂತ ಈ ಮೂಲಕ ಕೋರ್ಕೊಳ್ತೀನಿ. ಮೊದಲನೇ ಬಹುಮಾನ ಲಕ್ಷ್ಮೀ ಡೈರಿ ಫಾರಂ, ಭಕ್ತನ್ಪಾಳ್ಯ, 52 ಕೆಜಿ 540 ಗ್ರಾಮ್. ದಯಮಾಡಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಲಕ್ಷ್ಮೀ ಡೈರಿ ಫಾರಂ, ಭಕ್ತನ್ಪಾಳ್ಯ, 52 ಕೆಜಿ 540 ಗ್ರಾಮ್. BS ಮುನ್ರಾಜರವರು, ಭಕ್ತನ್ಪಾಳ್ಯ. ಹೇಮಂತ್ ರವರು ದಯಮಾಡಿ ಬೇಗ ಬರಬೇಕು. ಲಕ್ಷ್ಮೀ ಡೈರಿ ಫಾರಂ, ಭಕ್ತನ್ಪಾಳ್ಯ, ಮುನ್ರಾಜರವರು 52 ಕೆಜಿ 540 ಗ್ರಾಮ್ ಹಾಲು ಕರೆದಿರ್ತಾರೆ. ಅವರು ಪ್ರಥಮ ಬಹುಮಾನ ಪಡೆದಿರ್ತಾರೆ. ದಯಮಾಡಿ ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ಈ ಮೂಲಕ ಪ್ರೋತ್ಸಾಹಿಸಬೇಕಂತ ಈ ಮೂಲಕ ಕೋರ್ಕೊಳ್ತೀನಿ.
ನಾವು 2012ರಲ್ಲಿ ನೆಲಗಿರಿಧರವರಿಂದ ಪ್ರೇರಿತಗೊಂಡು ನಾವು ಅವ್ರ ಸಪೋರ್ಟ್ ತಗೊಂಡು ಅಲ್ಲಿಂದ 2012ರಿಂದ ಸ್ಥಾಪನೆ ಮಾಡಿ ನಾವು ಮೊದಲು 6 ವರ್ಷ nelamangala ತಾಲೂಕು ಮಟ್ಟದಲ್ಲಿ ಮಾಡಿದ್ವು. ತಾಲೂಕು ಮಟ್ಟದಲ್ಲಿ ಮಾಡಿ ಆಮೇಲೆ ತದನಂತರ ತುಂಬ ಬೇಡಿಕೆ ಬಂದಿದ್ದ ಕಾರಣ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ರಾಜ್ಯ ಮಟ್ಟದಲ್ಲಿ ಮಾಡಿ ಮೊದಲಿಗೆ ಗಿರಿಧರ್ ಅವರ ಸಹಕಾರದಿಂದ, ಗೋವಿನಹಳ್ಳಿ ಶಿವಣ್ಣವರು ಸಹಕಾರದಿಂದ ಎಲ್ಲ ಇದು ಮಾಡಿ ನಮ್ಮ nelamangala ತಾಲೂಕು ಪಶುಪಾಲನಾ ಸಂಘದಿಂದ ಎಲ್ಲರೂ ತುಂಬ ಜನ ಶ್ರಮಪಟ್ಟು ಮಾಡಿ ಸಂಘ ಸ್ಥಾಪನೆ ಮಾಡಿ ಎಲ್ಲ ಇದು ಮಾಡಿ 2012ರಿಂದ ಮಾಡ್ತಾಯಿದ್ದೀವಿ. ಗೆಲ್ತಾ ಇದ್ದೀವಿ ಅಂತಂದರೆ ನಮ್ಗೆ ಹಸು ತುಂಬ ಒಳ್ಳೆ ಹಸುಗಳು ಸಿಗ್ತಾ ಇದೆ. ನಮ್ಮ ಫಾರಮಲ್ಲಿ ಹಸುಗಳು ತುಂಬ ಒಳ್ಳೆ ಹಸುಗಳು ಇದೆ. ನಾವು ಬೇರೆ ಕಡೆಯಿಂದನೂ ತಂದಿದ್ದೀವಿ, ನಮ್ಮ ಫಾರಮಲ್ಲೂ ಇದೆ. ಈಗ ಇನ್ನೊಂದು ಹಸು ಇದೆ ನಮ್ಮ ಫಾರಮ್ದೇನೆ, ಇದು ತೊಗೊಂಬಂದಿದ್ದು. ಒಳ್ಳೆ ಹಸು ಇದೆ, ಒಳ್ಳೆ ಮಿಲ್ಕಿಂಗ್ ಪ್ರೊಡಕ್ಷನ್ ಆಗ್ತಾ ಇದೆ, ಹಾಗಾಗಿ ಗೆಲ್ತಾ ಇದ್ದೀವಿ. ಆಹಾರ ಸರ್ ತುಂಬ ಮುತುವರ್ಜಿ ವಹಿಸ್ತೀವಿ. ಒಂದು ತಿಂಗಳಿಂದನೂ ಈ ಜಟ್ಟಿ ಪೈಲ್ವಾನ್ ರೆಡಿ ಮಾಡ್ದಂಗೆ ಮಾಡಿ ಅದನ್ನು ರೆಡಿ ಮಾಡ್ಕೊಂಬಂದು ತುಂಬ ಕೇರ್ ಮಾಡ್ತೀವಿ. ಕೇರ್ ಮಾಡಿ ಅದಕ್ಕೆ ಆರೋಗ್ಯ ಎಲ್ಲ ತಪಾಸಣೆ ಮಾಡಿಕೊಂಡು ಹೆಚ್ಚಿನ ರೀತಿ ಕಾಳಜಿ ವಹಿಸಿ ಇದು ಮಾಡ್ತಾಯಿದ್ದೀವಿ ಸರ್.
ಚಿಕ್ಕವರಿಂದ ದೊಡ್ಡವ್ರಿಗಿಂತ ಬಟ್ಟೆಗಳು ಚೆನ್ನಾಗವೆ, ನಮ್ಗೆ ಬಂದು ಖುಷಿ ಆಯಿತು.
ಇದು nelamangala ಬಸ್ ಸ್ಟಾಪ್ ಎದುರುಗಡೆನೆ ಇರೋದು.
ವೆರೈಟಿ ವೆರೈಟಿ ಡ್ರೆಸ್ಸಸ್ ಸಿಗುತ್ತೆ ಇಲ್ಲಿ.
ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಮಕ್ಕಳ ಹಾಗೂ ಮಹಿಳೆಯರ ಬಟ್ಟೆಗಳ ಖಜಾನೆ. 99 ರೂಗಳಿಂದ ಪ್ರಾರಂಭವಾಗಿ 999 ರೂಗಳವರೆಗೆ, ಅದು ಕೂಡ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ.
ಇಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ತುಂಬ ಖುಷಿ ಆಯಿತು ನಮಗೆ.
ಫ್ರಾಕ್ಗಳು, ಟಾಪ್ಸ್ಗಳು, ಲೆಗ್ಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಸ್ಗಳು, ಹ್ಯಾಂಕಲ್ ಲೆಗ್ಗಿನ್ಸ್ಗಳು, ಪ್ಲಾಜಾ ಪ್ಯಾಂಟ್ಸ್ಗಳು, ಮಿಡ್ಡಿಗಳು, ಜಗ್ಗಿನ್ಸ್ಗಳು, ಶರ್ಟ್ಗಳು, ಟಿ ಶರ್ಟ್ಗಳು, ನೈಟ್ ಪ್ಯಾಂಟ್ಗಳು, ಜೀನ್ಸ್ಗಳು, ಬರ್ಮೋಡಾ ಸ್ವೆಟರ್ಸ್ಗಳು, ಸೀರೆ ಪೆಟ್ಟಿಕೋಟ್ಗಳು, ರೆಡಿಮೇಡ್ ಬ್ಲೌಸ್ಗಳು ಸೇರಿದಂತೆ ಇನ್ನು ಹತ್ತು ಹಲವು ರೀತಿಯ ಉಡುಗೆ ತೊಡುಗೆಗಳು ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್ನಲ್ಲಿ ಲಭ್ಯ. ಸದಾ ಭೇಟಿ ಕೊಡಿ Tirupur Kolkata cotton Bazaar, Geetha jewellery house ಪಕ್ಕ, ಸಿವಿಲ್ ಬಸ್ ಸ್ಟ್ಯಾಂಡ್ ಎದುರು, nelamangala.